ನಂಜನಗೂಡಿನಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಈಡೆನ್ಸ್ ನ್ಯೂಸ್ ನಲ್ಲಿ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ನಂಜನಗೂಡಿನಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿರುವಂಥದ್ದು. ಬಳ್ಳೂರು ಹುಂಡಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕಾಡಂಚಿನ ಗ್ರಾಮವಾದ ಬಳ್ಳೂರು ಹುಂಡಿ, ಈ ಬಳ್ಳೂರು ಹುಂಡಿ ಗ್ರಾಮದಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿರುವಂಥದ್ದು. ಗ್ರಾಮದ ಶಿವಯ್ಯ ಎಂಬುವರಿಗೆ ಸೇರಿರುವಂತಹ ಹಸು ಬಲಿಯಾಗಿರುವಂಥದ್ದು. ಹುಲಿ ದಾಳಿಯಿಂದಲೇ ಹಸು ಬಲಿ ಎಂಬುದಾಗಿ ಅಧಿಕಾರಿಗಳು ದೃಢಪಡಿಸಿದ್ದಾರೆ. ಹುಲಿ ಕಾಣಿಸಿಕೊಂಡ ಹಿನ್ನೆಲೆ ಗ್ರಾಮಸ್ಥರು ಆತಂಕದಲ್ಲಿರುವಂಥದ್ದು. ಶೀಘ್ರವೇ ಹುಲಿ ಸೆರೆಗೆ ಬೋನು ನೀಡುವಂತೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಲಾಗಿದೆ. ನಂಜನಗೂಡಿನಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿರುವಂಥದ್ದು. ಬಳ್ಳೂರು ಹುಂಡಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕಾಡಂಚಿನ ಗ್ರಾಮವಾದ ಬಳ್ಳೂರು ಹುಂಡಿಯಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿದೆ. ಗ್ರಾಮದ ಶಿವಯ್ಯ ಎಂಬುವರಿಗೆ ಸೇರಿರುವಂತಹ ಈ ಒಂದು ಹಸು ಇಂದಲೇ ಹಸು ಬಲಿಯಾಗಿದೆ ಎಂಬುದಾಗಿ ಅಧಿಕಾರಿಗಳು ದೃಢಪಡಿಸಿದ್ದಾರೆ. ಹುಲಿ ಕಾಣಿಸಿಕೊಂಡ ಹಿನ್ನೆಲೆ ಗ್ರಾಮದಲ್ಲಿರುವಂತಹ ಗ್ರಾಮಸ್ಥರು ಸದ್ಯದಲ್ಲಿ ಏನು ಸದ್ಯಕ್ಕೆ ಆತಂಕದಲ್ಲಿರುವಂಥದ್ದು. ಇನ್ನು ಶೀಘ್ರವೇ ಹುಲಿ ಸೆರೆಗೆ ಬೋನುವನ್ನ ಹಿಡಿಯುವಂತೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಲಾಗಿದೆ. ನಂಜನಗೂಡಿನಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿರುವಂಥದ್ದು. ಬಳ್ಳೂರು ಹುಂಡಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕಾಡಂಚಿನ ಗ್ರಾಮವಾದ ಬಳ್ಳೂರು ಹುಂಡಿಯಲ್ಲಿ ಬಳ್ಳೂರು ಹುಂಡಿಯ ಗ್ರಾಮದ ಶಿವಯ್ಯ, ಒಬ್ಬ ಶಿವಯ್ಯ ಎಂಬುವರಿಗೆ ಸೇರಿರುವಂತಹ ಹಸು ಹುಲಿ ದಾಳಿಯಿಂದಲೇ ಬಸ್ ಬಲಿಯಾಗಿದೆ ಎಂಬುದಾಗಿ ಅಧಿಕಾರಿಗಳು ದೃಢಪಡಿಸಿರುವಂಥದ್ದು. ಇನ್ನು ಹುಲಿ ಕಾಣಿಸಿಕೊಂಡ ಹಿನ್ನೆಲೆ ಗ್ರಾಮಸ್ಥರು ಕೂಡ ಆತಂಕದಲ್ಲಿರುವಂಥದ್ದು. ಶೀಘ್ರವೇ ಹುಲಿ ಸೆರೆಗೆ ಬೋನನ್ನ ಹಿಡಿಯುವಂತೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಲಾಗಿದೆ. ಕಾಡಂಚಿನ ಗ್ರಾಮವಾದ ಬಳ್ಳೂರು ಹುಂಡಿ ಗ್ರಾಮದಲ್ಲಿ ಹುಲಿ ದಾಳಿಯಿಂದ ಹಸು ಬಲಿಯಾದ ಘಟನೆ ನಡೆದಿರುವಂಥದ್ದು. ಗ್ರಾಮದ ಶಿವಯ್ಯ ಎಂಬುವರಿಗೆ ಸೇರಿದ ಹಸು ಇದಾಗಿದ್ದು, ಬೆಳಿಗ್ಗೆ ಎಂದಿನಂತೆ ಹಸುವನ್ನ ಮೇಯಿಸಲು ಜಮೀನಿಗೆ ತೆರಳಿದ್ರು ಎನ್ನಲಾಗಿದೆ. ಜಮೀನಿನ ಹಾಸುಪಾಸಿನಲ್ಲಿ ಮೇಯುತ್ತಿದ್ದ ಹಸು ಕತ್ತಲಾದ್ರೂ ವಾಪಸ್ ಬಂದಿರಲಿಲ್ಲ. ಇನ್ನು ಹಸು ಮೇಯುತ್ತಿದ್ದ ಜಾಗದಲ್ಲಿ ಹುಡುಕಿಡಿದ್ರು, ಏನು ಹುಡುಕಾಡಿದ್ರು ಸಿಗದ ಕಾರಣ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿದ್ರು. ಇನ್ನು ಸ್ಥಳಕ್ಕೆ ಬಂದ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿ ಹಸುವನ್ನ ಪತ್ತೆ ಹಚ್ಚಿದ್ದಾರೆ. ಹುಲಿ ದಾಳಿಯಿಂದಲೇ ಮೃತಪಟ್ಟಿರುವ ಬಗ್ಗೆ ಅಧಿಕಾರಿಗಳು ತಿಳಿಸಿರುವಂತದ್ದು.
ಇನ್ನು ಪ್ರತಿನಿತ್ಯ ಕಾಡು ಪ್ರಾಣಿಗಳ ದಾಳಿಯಿಂದ ಸಾಕು ಪ್ರಾಣಿಗಳು ಬಲಿ ಪಡೆಯುತ್ತಿದ್ದು, ಇಲಾಖೆಯಿಂದ ಸೂಕ್ತ ಪರಿಹಾರವನ್ನ ದೊರಕಿಸಿಕೊಡುವಂತೆ ಗ್ರಾಮಸ್ಥರು ಒತ್ತಾಯಿಸಿರುವಂಥದ್ದು.
ಮೂರ್ ಮಕ್ಕ ಇರೋ ಮೂರ್ ಮಕ್ಕ ಇಲ್ಲೇ ಅವ್ರ ಮೂರ್ ತರ ಕೂತ್ಕೊಳ್ತಾನೆ.
ಅಜ್ಜ ಅಜ್ಜ ಗೊತ್ತಾಗೋಯ್ತಲ್ಲ. ಇವರು ಕಡಸ್ತಾರಕ್ಕ.
ಇವರು ಪತ್ರಕರ್ತರು ಹಾಕಿ ಸರ್ ಜೋರಾಗಿ. ಮೂರ್ ಮಕ್ಕ ಇರೋ ಮೂರ್ ಮಕ್ಕ ಇಲ್ಲೇ ಅವ್ರ ಮೂರ್ ತರ ಕೂತ್ಕೊಳ್ತಾನೆ.
ಅಜ್ಜ ಅಜ್ಜ ಗೊತ್ತಾಗೋಯ್ತಲ್ಲ. ಇವರು ಕಡಸ್ತಾರಕ್ಕ.
ಇವರು ಪತ್ರಕರ್ತರು ಹಾಕಿ ಸರ್ ಜೋರಾಗಿ. ಮೂರ್ ಮಕ್ಕ ಇರೋ ಮೂರ್ ಮಕ್ಕ ಇಲ್ಲೇ ಅವ್ರ ಮೂರ್ ತರ ಕೂತ್ಕೊಳ್ತಾನೆ.
ಅಜ್ಜ ಅಜ್ಜ ಗೊತ್ತಾಗೋಯ್ತಲ್ಲ. ಇವರು ಕಡಸ್ತಾರಕ್ಕ.
ಇವರು ಪತ್ರಕರ್ತರು ಹಾಕಿ.
ಎಸ್, ನಂಜನಗೂಡಿನಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿರುವಂತದ್ದು. ಬಳ್ಳೂರು ಹುಂಡಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ವೆಂಕಟೇಶ್ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ವೆಂಕಟೇಶ್, ಇನ್ನು ನಂಜನಗೂಡಿನಲ್ಲಿ ಈ ಒಂದು ಹುಲಿ ದಾಳಿಗೆ ಈಗ ಹಸು ಬಲಿಯಾಗಿರುವಂತದ್ದು, ಬಳ್ಳೂರು ಹುಂಡಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಖಂಡಿತ ಅಮಿತ್, ಸೋಮವಾರ ಒಂದು ಒಂದು ಉಳಿದ ಹುಲಿ ದಾಳಿಗೆ ಒಂದು ಹಸು ಬಲಿಯಾಗಿರೋ ನಾವು ನೋಡ್ಬೋದಾಗಿದೆ. ಅಂತಂದ್ರೆ ಕಾಡಂಚಿನ ಪ್ರದೇಶದಲ್ಲಿ ವಾಸವಾಗಿರುವಂತ ಗ್ರಾಮಗಳಾದಂತ ಬಳ್ಳೂರಿನ ನಾಗನಾಪುರ ಒಂದು ವ್ಯಾಪ್ತಿಯಲ್ಲಿ ಬರುವಂತ ಜಮೀನನ್ನ ಒಂದು ದಿನನಿತ್ಯ ಅಂದ್ರೆ ಅಲ್ಲಿನ ಒಂದು ಕೂಲಿ ರೈತರಾದಂತ ಒಂದು ಶಿವಯ್ಯ ಅವರು ದಿನನಿತ್ಯ ಅಂತ ಎಂದಿನಂತೆ ಅವರು ತಮ್ಮ ಜಾನುವಾರುಗಳನ್ನು ಹೊಡೆದುಕೊಂಡು ಒಂದು ಜಮೀನ ಪಕ್ಕದಲ್ಲಿ ಒಂದು ಹೋಗುವಂತ ಸಂದರ್ಭದಲ್ಲಿ ಅಲ್ಲಿನ ಒಂದು ಹುಲಿ ದಾಳಿ ದಾಳಿಯಾಗಿದೆ ಅಂತ ಹೇಳ್ಬೋದು.
ಹ್ಮ್
ಆ ಅಮಿತ್, ಕಳೆದ ಬಾರ ಸಹ ಅಲ್ಲಿನ ಒಂದು ಗ್ರಾಮ ಕುರಿಗಾಯಿ ಕುರಿಗಾಯಿ ಆದಂತ ಒಂದು ರತ್ನಮ್ಮ ಸಹ ಒಂದು ಹುಲಿ ದಾಳಿಗೆ ಒಳಗಾಗಿ ಒಂದು ಮೃತಪಟ್ಟರು ಅಂತಾನೆ ಹೇಳ್ಬೋದು ಅಂತಾನೆ ಹೇಳ್ಬೋದು.
ಓಕೆ
ಯಾಕಂದ್ರೆ ಈ ಒಂದು ಈ ಒಂದು ಘಟನೆಯಿಂದ ಅಂದಿನ ಒಂದು ಈ ಒಂದು ಘಟನೆಯಿಂದ ಏನು ಅರಣ್ಯ ಸಚಿವರಾದಂತ ಒಂದು ಈಶ್ವರ್ ಖಂಡ್ರೆ ಸಹ ಒಂದು ಗ್ರಾಮಾಂತರ ಪ್ರದೇಶ ಪ್ರದೇಶಗಳಿಗೆ ಅರ ಅರಣ್ಯ ಇಲಾಖೆ ಸಚಿವರಾದಂತ ಒಂದು ಈಶ್ವರ್ ಖಂಡ್ರೆ ಸಹ ಒಂದು ಈ ಈ ಒಂದು ಪ್ರದೇಶಗಳಿಗೆ ಭೇಟಿ ನೀಡಿದ್ರು ಅಂತ ಎನ್ನಲಾಗಿದೆ ಅಂತ. ಈ ಒಂದು ವ್ಯಾಪ್ತಿಯಲ್ಲಿ ಅಂದ್ರೆ ಈ ಒಂದು ವ್ಯಾಪ್ತಿಯಲ್ಲಿ ಅಂದ್ರೆ ಎಡೆಯಾಲ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಒಳಪಡುವಂತ ಒಂದು ಈ ನಾಗನಪುರ ಕಾಲೋನಿ ಅಥವಾ ಒಂದು ಬಳ್ಳೂರುಂಡಿ ಗ್ರಾಮಕ್ಕೆ ಒಂದು ಆ ಏನು ಆ ಅರಣ್ಯ ಅಧಿಕಾರಿಗಳ ವಲಯಕ್ಕೆ ಸೇರ್ತದೆ ಅಂತ ಹೇಳ್ಬೋದು ಅಮಿತ್.
ಓಕೆ ಓಕೆ, ಈಗ ನಾವು ನೋಡ್ತಾ ಇದ್ವಿ ಏನು ಈಗ ಒಂದು ಹಸು ಬಲಿಯಾಗಿರುವಂತದ್ದು. ಅಂದ್ರೆ ಮುಂಚೆನೂ ಇದೇ ರೀತಿ ಯಾವಾಗ್ಲಾದ್ರೂ ಇಲ್ಲಿ ನಡೆದಿತ್ತಾ ಈ ಘಟನೆ? ಅಂದ್ರೆ ಆಗಾಗ ಏನು ಕಾಡು ಪ್ರಾಣಿಗಳು ಈ ಒಂದು ನಾಡಿಗೆ ಅಂದ್ರೆ ಈ ಒಂದು ಗ್ರಾಮಕ್ಕೆ ಬರ್ತಾ ಇರುತ್ತಾ? ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರೇನಂತ ಹೇಳ್ತಾ ಇದ್ದಾರೆ?
ಖಂಡಿತ ಅಮಿತ್, ನಾವು ಗಮನಿಸುವಂತ ಅಂಶ ಅಂದ್ರೆ ಕಾಡಂಚಿನ ಪ್ರದೇಶಗಳಲ್ಲಿ ಈ ಒಂದು ಗ್ರಾಮಗಳು ಬರುತ್ತೆ ಅಂತ ಹೇಳ್ಬೋದು.
ಹ್ಮ್
ಯಾಕಂದ್ರೆ ಎಡೆಯಾಲ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತ ಬಳ್ಳೂರುಂಡಿ ಹಾಗೂ ನಾಗನಪುರ ಕಾಲೋನಿಯಲ್ಲಿ ಯಾವಾಗ ಅವಾಗ ಅಂದ್ರೆ ಅವಾಗ ಪ್ರತಿನಿತ್ಯ ಒಂದು ದಾಳಿಗೆ ಒಳಗಾಗುವಂತ ಸಂಭವ ಹೆಚ್ಚಿರುತ್ತೆ ಅಂತ ಹೇಳ್ಬೇಕಂದ್ರೆ ಕಾಡಂಚಿನ ಪ್ರದೇಶಗಳನ್ನ ಆದ್ದರಿಂದ ಹುಲಿ ಮತ್ತು ಇನ್ನಿತರ ಚಿರತೆ ಪ್ರಾಣಿಗಳ ಒಂದು ಆ ಕಾಟ ಹೆಚ್ಚಾಗಿದೆ. ಮತ್ತೆ ಹಾಗೆ ಸಹ ಒಂದು ಆನೆ ಅವಾಗ ಅವಾಗ ಒಂದು ಪಶು ಪಶು ಅಂದ್ರೆ ಏನು ಫಸಲು ಬೆಳೆದಂತ ರೈತರು ಫಸಲು ಬೆಳೆದಂತ ಒಂದು ಸಂದರ್ಭದಲ್ಲಿ ಸಹ ಒಂದು ಆನೆಗೆ ಆನೆಯ ದಾಳಿ ಒಳಗಾಗುವಂತ ಸಂಭವ ಒಂದು ಹೆಚ್ಚಿದೆ ಅಂತಾನೆ ಹೇಳ್ಬೋದು.
ಹ್ಮ್
ಈ ಒಂದು ಪ್ರದೇಶಗಳಲ್ಲಿ ಕಳೆದ ಬಾರಿ ಅಂದ್ರೆ ಕಳೆದ ಒಂದು ವರ್ಷದ ಹಿಂದೆ ಒಂದು ಇದೇ ಬಳ್ಳೂರಂಡಿ ಗ್ರಾಮದ ರತ್ನಮ್ಮ ಅನ್ನುವಂತ ಒಬ್ಬ ಮಹಿಳೆ ಸಹ ಒಂದು ಆ ಚಿರತೆ ದಾಳಿಗೆ ಒಂದು ಬಲಿಯಾಗಿದ್ರು ಅಂತ ಹೇಳ್ಬೋದು. ಆ ಒಂದು ಮತ್ ಜೊತೆಗೆ ಪಕ್ಕದಲ್ಲಿರುವಂತಹ ಒಡೆಯನಪುರದ ಗ್ರಾಮಗಳು ಸಹ ಒಂದು ಕೆಲವೊಂದು ವ್ಯಕ್ತಿಗಳೇ ಒಂದು ಚಿರತೆ ಒಂದು ದಾಳಿ ಮಾಡಿತ್ತು ಅಂತ ಹೇಳ್ಬೋದು ಅಮಿತ್.
ಎಸ್, ಈಗ ತಾವು ಹೇಳ್ತಾ ಇದ್ರಿ ಏನು ಅಲ್ಲಿ ಅಕ್ಕಪಕ್ಕ ಇರುವಂತಹ ಗ್ರಾಮಗಳಲ್ಲೂ ಕೂಡ ಇದೇ ರೀತಿಯ ಘಟನೆಗಳು ಆಗಿದೆ, ಇದರಿಂದ ಏನು ಸಾವು ನೋವು ಕೂಡ ಆಗಿದೆ. ರತ್ನಮ್ಮ ಅವರ ಉದಾಹರಣೆಗಳನ್ನ ಕೂಡ ತಾವು ನೀಡ್ತಾ ಇದ್ರಿ. ಈಗ ನಂಜನಗೂಡಿನಲ್ಲಿ ಏನು ಒಂದು ಈ ಒಂದು ಹುಲಿ ದಾಳಿಗೆ ಹಸು ಕೂಡ ಬಲಿಯಾಗಿರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯ ಏನು ಸಿಬ್ಬಂದಿಗಳು ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬಹುದು? ಈಗ ಯಾವ ಯಾವ ರೀತಿಯ ಕ್ರಮಗಳನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳು ತೆಗೆದುಕೊಳ್ತಾ ಇದ್ದಾರೆ ವೆಂಕಟೇಶ್?
ಖಂಡಿತ ಗ್ರಾಮದ ಅಂದ್ರೆ ಈ ಒಂದು ಹುಲಿಯ ಒಂದು ದಾಳಿ ಹಿನ್ನೆಲೆ ಅಂದ್ರೆ ನಾವು ಗಮನಿಸಬಹುದಕ್ಕಂದ್ರೆ ಕಾಡಂಚಿನ ಪ್ರದೇಶಗಳಲ್ಲಿ ಒಂದು ಸೂಕ್ಷ್ಮವಾಗಿ ಒಂದು ಭದ್ರತೆ ವ್ಯವಸ್ಥೆನ ಕಲ್ಪಿಸಬೇಕು. ಜೊತೆಗೆ ಅರಣ್ಯ ಇಲಾಖೆಯಿಂದ ಒಂದು ಟ್ರಂಚ್ ಮತ್ತೆ ಆ ಒಂದು ಏನು ರೈಲ್ವೆ ಒಂದು ಗೇಟ್ಗಳ ಮಾರ್ಗವನ್ನು ನಿರ್ಮಾಣ ಮಾಡಬೇಕು.
ಹ್ಮ್
ಜೊತೆಗೆ ನಾವು ಅಲ್ಲಿ ಗಮನಿಸಬಹುದಂತ ಅಂಶ ಏನಂದ್ರೆ ಅಮಿತ್, ಆ ಆ ಒಂದು ಪ್ರದೇಶಗಳಲ್ಲಿ ಹೆಚ್ಚಿನ ಒಂದು ಸುರಕ್ಷತೆಯನ್ನು ಅರಣ್ಯ ಇಲಾಖೆ ನೀಡಬೇಕು ಅಂತ ಹೇಳುವ ಅನ್ನೋದು ಒಂದು ಅಲ್ಲಿ ಸಾರ್ವಜನಿಕ ಒತ್ತಾಯ ಇದೆ.
ಹ್ಮ್
ಜೊತೆಗೆ ನಾವು ಗಮನಿಸಬೇಕಾದಂತ ಅಂಶ ಏನಂದ್ರೆ ಅಮಿತ್, ಆ ಒಂದು ಪ್ರದೇಶಗಳಲ್ಲಿ ಒಂದು ಏನು ಈ ಒಂದು ಅಂದ್ರೆ ಈ ಒಂದು ಚಳಿಗಾಲದಲ್ಲಿ ಚಳಿಗಾಲ ಒಂದು ಸಂದರ್ಭದಲ್ಲಿ ಡಿಸೆಂಬರ್ ಅಥವಾ ನವೆಂಬರ್ ಅಥವಾ ಡಿಸೆಂಬರ್ ಮತ್ತು ಮಾರ್ಚ್ ಒಂದು ಅಂದ್ರೆ ಫೆಬ್ರವರಿ ಸಹ ಒಂದು ಹೆಚ್ಚಿನ ಒಂದು ಆ ಪ್ರಾಣಿಗಳ ಒಂದು ಓಡಾಟ ಜಾಸ್ತಿ ಇರುತ್ತೆ ಅನ್ನುವುದು ಅಲ್ಲಿನ ಒಂದು ಅರಣ್ಯ ಇಲಾಖೆ ಒಂದು ಅಧಿಕಾರಿಗಳ ಒಂದು ಮಾತಾಗಿದೆ ಅಂತ ಹೇಳ್ಬೋದು ಅಮಿತ್.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಂಜನಗೂಡಿನಲ್ಲಿ ಹುಲಿ ದಾಳಿಗೆ ಹಸು ಬಲಿಯಾಗಿರುವಂತದ್ದು. ಬಳ್ಳೂರು ಹುಂಡಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ವೆಂಕಟೇಶ್ ಮಾಹಿತಿಗಳನ್ನ ನೀಡ್ತಾ ಹೋದ್ರು. ಇದಕ್ಕಿಂತ ಮುಂಚೆ ಕೂಡ ಏನು ಪಕ್ಕದ ಗ್ರಾಮದಲ್ಲಿರುವಂತಹ ರತ್ನಮ್ಮ ಆಗಿರ್ಬೋದು ಅಥವಾ ಇನ್ನೂ ಏನು ಪಕ್ಕದ ಗ್ರಾಮ ಈ ರೀತಿಯ ಘಟನೆಗಳು ನಡೆದಿರುವಂತದ್ದು. ಚಿರತೆಗಳ ದಾಳಿ ಕೂಡ ಆಗ್ತಾ ಇರತ್ತೆ, ಆಗಾಗ ಆನೆಗಳು ಕೂಡ ಏನು ನುಗ್ತಾ ಇರ್ತವೆ. ಈಗ ಹುಲಿ ಕೂಡ ನುಗ್ಗಿ ಹಸುವನ್ನ ಬಲಿ ಪಡೆದಿರುವಂತದ್ದು. ಈ ರೀತಿಯ ಸಾಕಷ್ಟು ಘಟನೆಗಳು ಏನು ಕಾಡಿನ ಅಕ್ಕಪಕ್ಕದಲ್ಲಿರುವಂತಹ ಗ್ರಾಮಗಳಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಮುಂಜಾಗ್ರತಾ ಕ್ರಮಗಳನ್ನ ವಹಿಸ್ಕೊಳ್ಬೇಕು, ಏನಾದ್ರೂ ಒಂದು ಕ್ರಮಗಳನ್ನ ವಹಿಸ್ಕೊಳ್ಬೇಕು ಎಂಬುದಾಗಿ ಕೂಡ ವರದಿಗಾರರು ಹೇಳ್ತಾ ಇದ್ರು.
ಅಜ್ಜ ಗೊತ್ತಾಗೋಯ್ತಲ್ಲ. ಇವರು ಕಡಸ್ತಾರಕ್ಕ ತಮ್ಮ.
ಶಿವರವರು ಪತ್ರಕರ್ತರು.
ಹಾಕಿ ಸರ್ ಜೋರಾಗಿ.
ಅದ್ ಮೂರ್ ಮಕ್ಕ ಮೂರ್ ಮಕ್ಕ ಇಲ್ಲೇ ಅವ್ರ ಆ ಮೂರ್ ತರ ಕೂತ್ಕೊಳ್ತಾನೆ.
ಅಜ್ಜ ಅಜ್ಜ ಗೊತ್ತಾಗೋಯ್ತಲ್ಲ. ಇವರು ಕಡಸ್ತಾರಕ್ಕ ತಮ್ಮ.
ಶಿವರವರು ಪತ್ರಕರ್ತರು.
ಹಾಕಿ ಸರ್ ಜೋರಾಗಿ.